ನಾನು ಈ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ. ಬಂಧುಗಳೇ, ಈ ಸದಸ್ಯನ ಭಿಕ್ಷೆ ಕೊಟ್ಟಂಥ ದೇವರು ಯಾರಾದರೂ ಇದ್ದರೆ ಡಾಕ್ಟರ್ ಬಾಬಾ ಸಾಹೇಬ್ BR ಅಂಬೇಡ್ಕರ್ ಅವರು. ಬಂಧುಗಳೇ, ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವತ್ತು ನಾವು ಸಮಾಜನ ಕಟ್ಟಬೇಕು. ಸಮಾಜನ ಕಟ್ಟೋ ಕೆಲಸ ಮಾಡಬೇಕೇ, ಕಟ್ಟೋ ಕೆಲಸನ ಮಾಡಬೇಕೇ ಹೊರತು ಸಮಾಜನ ಒಡೆಯೋ ಕೆಲಸ ಮಾಡಬಾರ್ದು, ಕಾಲೆಳೆಯೋ ಕೆಲಸ ಮಾಡಬಾರ್ದು. ನಂದೇನಪ್ಪ ಅಂದರೆ ಒಂದೇ ಒಂದು ಸಿದ್ಧಾಂತ, ನಾನು ನೇರವಾದಿ. ಇಡೀ ತಾಲೂಕಲ್ಲಿ MLA ಅವರಾಗ್ಬೋದು, MP ಅವರಾಗ್ಬೋದು, ಯಾರೇ ಆಗ್ಬೋದು, ನನ್ನನ್ನು ನೇರವಾದಿ ಅಂತಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷ ಆಗ್ಬೋದು, ಆಮೇಲೆ ನನಗೆ ಬಾಸು ಗುರುಗಳಾದಂಥ ಕೃಷ್ಣಮೂರ್ತಿ ಗೌಡ್ರಾಗ್ಬೋದು. ಏನಂತಾರೆ, ನೀನು ಓಪನಾಗಿ ಏನಕ್ಕಪ್ಪ ಮಾತಾಡ್ತೀಯಾ ಅಂತಾರೆ. ನನಗೆ ಓಪನಾಗಿ ಮಾತಾಡ್ದಿತ್ತು ನನಗೆ ಬರೋದೇ ಇಲ್ಲ. ನಾನು ಓಪನ್ ನೇರ ನೇರ ದಿಟ್ಟ ನಿರಂತರ 24x7 ನಾನು ನೇರವಾದಿ. ಇದ್ದಿದ್ದಂಗೆ ಹೇಳೋ ವ್ಯಕ್ತಿ ಯಾರಾದರೂ ಇದ್ದರೆ ಅಂಬರೀಷು.
ಮುತ್ತುಗಟ್ಟಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ 133ನೇ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಮಗೆ ಏನೂ ಇಲ್ಲ, ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಕೊಡುಗೆಯನ್ನು ಎಲ್ಲರೂ ಅನುಸರಿಸ್ಕೊಂಡು, ಏನು ಅವರಿಗೆ ಜಾತಿ ಭೇದ ಇಲ್ದಿರ ಎಲ್ಲರೂ ಸಮಾನವಾಗಿ ಹೋಗ್ಬೇಕು ಅಂತ ಅವರು ಆವತ್ತಿಂದ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ಸಾಹೇಬ್ರನ್ನ ನಾವು ನೆನೆಸ್ಕೊಂಡು ಇವತ್ತು ಆ ಕಾರ್ಯಕ್ರಮದ ಬಗ್ಗೆ ಒಂದು ಜಯಂತಿ ಮಾಡಬೇಕಂತ ಒಂದು ಮನಸ್ಸಿಟ್ಟು ಎಲ್ಲರೂ ಶ್ರದ್ಧೆಯಿಂದ, ನಮ್ಮ ಹುಡುಗರು ಎಲ್ಲರೂ ಶ್ರದ್ಧೆಯಿಂದ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ನನ್ನ ಧನ್ಯವಾದಗಳು. ಖಂಡಿತ ಇದನ್ನು ನಾನು ಚಿರಋಣಿಯಾಗಿ ಇದು ಮಾಡ್ಕೋತೀನಿ. ಏನಂದರೆ, ನಮ್ಮ SC ಜನಾಂಗದವರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಸಾಹೇಬರು ನಮಗೇನು ಅನುಕೂಲ ಮಾಡಿಕೊಟ್ರು ಅದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ IAS IPSಗಳಾಗಬೇಕು ಅಂತ ನಾನು ಅದೊಂದು ಕೇಳ್ಕೊತಾ ನಾನು ಎರಡು ಮಾತಂತ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ವಂದಿಸ್ತಾ ಅಂಬರೀಷ್ ಅವ್ರಿಗೆ ಒಂದು ಮಾತಾಡಿ.
ಅಂಬರೀಷ್ ಮಾತಾಡಿ ನೆಕ್ಸ್ಟ್. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಂತ ಶಿವಣ್ಣ ಸಾಹೇಬರು ಮತ್ತು ನಮ್ಮ ಧೀಮಂತ ನಾಯಕರು, ದಲಿತ ಸೂರ್ಯ, ನಮ್ಮ ಅಂಬೇಡ್ಕರ್ ವಾದಿ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ತಿಳಿಸಿರ್ತಕ್ಕಂತಹ ವೇಣುಗೋಪಾಲ್ ಸಾಹೇಬರು ಬಂದಿದ್ದರು. ಮತ್ತು ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರುಗಳು, ಅಧ್ಯಕ್ಷರು ಬಂದಿದ್ದರು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಗ್ರಾಮಸ್ಥರು ಮತ್ತು ಸುದ್ದಿ ಮಾಧ್ಯಮದವರು ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ದಿನ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಆಗಿದೆ ಅಂತ ನಾನು ಅಂದ್ಕೋತೀನಿ. ಯಾಕೆ ಅಂತಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ರಥವನ್ನು, ಅಂಬೇಡ್ಕರ್ ರಥವನ್ನು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲಿ ಮತ್ತು ಅನ್ನದಾನಗಳನ್ನು ಏರ್ಪಡಿಸ್ತಾ ಎಲ್ಲ ಮಹಿಳಾ ಮಣಿಗಳು, ಎಲ್ಲ ನಮ್ಮ ಅಕ್ಕ ತಂಗಿಯಂದ್ರೆಲ್ಲನೂ ಒಂದು ಭೀಮಾ ಜ್ಯೋತಿಯನ್ನು ಬೆಳಗಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಗ್ರಾಮದ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೀನಿ. ತಮಗೂ ಸಹ ಪೊಲೀಸ್ ಸಿಬ್ಬಂದಿಗಳಿಗೆ, ತಮ್ಮ ಏನೋ ನಮ್ಮ ಸುದ್ದಿ ಮಾಧ್ಯಮ ಮಿತ್ರರಿಗೂ ಸಹ ಅಪಾರವಾದ ಅಭಿಮಾನವನ್ನು ಸಲ್ಲಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಬಂಧುಗಳೇ, ಈ ದಿನ
ಬಾಪ ಎಲ್ಲಿ?
ಇಲ್ಲ, ಫಾರೆಸ್ಟ್ ಇಲ್ಲ ಅವ್ರೆ.
ಮುನೇಲಪ್ಪ ಮುನೇಲಪ್ಪ ರೀ.
ಒಂದು
ಏ, ಇಲ್ಲ ಅವ್ರೆ.
ಕಡೆ ನೋವಿನ ಸಂಗಾತಿ, ಇನ್ನೊಂದು ಕಡೆ ಖುಷಿ ಸಂಗಾತಿ. ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜನ್ಮದಿನದ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀಯುತ ಶಾಸಕರು ಬಿ ಶಿವಣ್ಣವರು, ಈ ತಾಲೂಕಿನಲ್ಲಿ ಹುಟ್ಟು ಹೋರಾಟಗಾರರಾದಂಥ ಬಿ ಗೋಪಾಲ ಸಾಹೇಬರು ಹಾಗೂ ನಮ್ಮ ಪಂಚಾಯತಿನಲ್ಲಿರ್ತಕ್ಕಂತಹ ಎಲ್ಲ ನಾಯಕರು, ಎಲ್ಲ ಲೀಡರ್ಗಳು, ನಾವು ಯಾರ ಹೆಸರು ಹೇಳೋಕ್ಕಾಗಲ್ಲ. ಅತಿ ಹೆಚ್ಚಾಗಿ ನನಗೆ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಶ್ರೀಯುತ ಬಿ ಮುನೇಲಪ್ಪ ಅವರು ಹಾಗೂ ನಮ್ಮ ಅರಣ್ಯ ಇಲಾಖೆ ಸಣ್ಣಪ್ಪಣ್ಣವರು,
ಸೊಸೈಟಿ
ನನ್ನ ಆತ್ಮೀಯರು, ನನ್ನ ಗ್ರಾಮದಲ್ಲಿ ನನಗೇನಾದರೂ ನನ್ನ ಮಾರ್ಗದರ್ಶಕರಾದಂಥ ಸೊಸೈಟಿ ಮುನಿಯಪ್ಪಣ್ಣವರು, ಇನ್ನೊಬ್ಬ ನಾಯಕರಾದಂಥ ಸತೀಶ್ ಅಣ್ಣವರು, ನನ್ನ ಮಾವ ಆಟ ಕೃಷ್ಣಪ್ಪನವರು, ನನ್ನ ಆತ್ಮೀಯ ಸ್ನೇಹಿತ ಡೈರಿ ಕಿಟ್ಟಿಯವರು, ಇನ್ನೊಬ್ಬ ಸ್ನೇಹಿತರಾದಂಥ ನಮ್ಮ ಮಾಜಿ ಚೇರ್ಮನ್ ಮುನ್ರಾಜ್ ಅವರು. ನಾನು ಈ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ. ಬಂಧುಗಳೇ, ಈ ಸದಸ್ಯನ ಭಿಕ್ಷೆ ಕೊಟ್ಟಂಥ ದೇವರು ಯಾರಾದರೂ ಇದ್ದರೆ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು. ಬಂಧುಗಳೇ, ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವತ್ತು ನಾವು ಸಮಾಜನ ಕಟ್ಟಬೇಕು. ಸಮಾಜನ ಕಟ್ಟ ಕೆಲಸ ಮಾಡಬೇಕೇ, ಕಟ್ಟ ಕೆಲಸನ ಮಾಡಬೇಕೇ ಹೊರತು ಸಮಾಜನ ಒಡೆಯೋ ಕೆಲಸ ಮಾಡಬಾರ್ದು, ಕಾಲೆಳೆಯೋ ಕೆಲಸ ಮಾಡಬಾರ್ದು. ನಂದೇನಪ್ಪ ಅಂದರೆ ಒಂದೇ ಒಂದು ಸಿದ್ಧಾಂತ, ನಾನು ನೇರವಾದಿ. ಇಡೀ ತಾಲೂಕಲ್ಲಿ MLA ಅವರಾಗ್ಬೋದು, MP ಅವರಾಗ್ಬೋದು, ಯಾರೇ ಆಗ್ಬೋದು, ನನ್ನನ್ನು ನೇರವಾದಿ ಅಂತಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷ ಆಗ್ಬೋದು, ಆಮೇಲೆ ನನಗೆ ಬಾಸು ಗುರುಗಳಾದಂಥ ಕೃಷ್ಣಮೂರ್ತಿ ಗೌಡ್ರಾಗ್ಬೋದು. ಏನಂತಾರೆ, ನೀನು ಓಪನಾಗಿ ಏನಕ್ಕಪ್ಪ ಮಾತಾಡ್ತೀಯಾ ಅಂತಾರೆ. ನನಗೆ ಓಪನಾಗಿ ಮಾತಾಡ್ದಿತ್ತು ನನಗೆ ಬರೋದೇ ಇಲ್ಲ. ನಾನು ಓಪನ್ ನೇರ ದಿಟ್ಟ ನಿರಂತರ 24x7 ನಾನು ನೇರವಾದಿ. ಇದ್ದಿದ್ದಂಗೆ ಹೇಳೋ ವ್ಯಕ್ತಿ ಯಾರಾದರೂ ಇದ್ದರೆ ಅಂಬರೀಷು. ನಾನು ಇವತ್ತು ಕಾರ್ಯಕ್ರಮದ ಬಗ್ಗೆನೇ ಹೇಳೋದಕ್ಕೆ ಬರ್ತಾಯಿದ್ದೀನಿ. ನಾನು ಏನಪ್ಪ ಹೇಳೋದಕ್ಕೆ ಹೋಗ್ತೀನಿ ಅಂತಂದರೆ, ನೋಡಿ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಓಟನ್ನ ಭಿಕ್ಷೆ ಕೊಟ್ಟಿದ್ದಾರೆ. ಬಟ್ ಓಟಕ್ಕೆ ಕಾಸು ಕೇಳೋ ಭಿಕ್ಷೆ ಕೊಡಿಲ್ಲ ಅವರು. ಇವತ್ತು ವೋಟಿಂಗ್ ಸೇಲ್ ಪಾರಿಂಗ್ ವೋಟಿಂಗು. ಬಟ್ ನಾನು ಸದಸ್ಯನಾಗಿದ್ದೀನಿ, ಅದನ್ನ ಹೇಳ್ಬಾರ್ದು ನಾವೆಲ್ಲನೂ. ಆದರೂ ಎಲ್ಲೋ ಒಂದು ಕಡೆ ಮನಸ್ಸು ನೋವು, ಬೇಜಾರು. ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರೋ ನಿಟ್ಟಿನಲ್ಲಿ ನಾವು ಸಾಗಬೇಕಂತ ಹೇಳಿ ಹೇಳಿ ಬಯಸ್ತಾ ಇದ್ದೀನಿ. ನಮ್ಮ ಶಾಸಕರು ನಮ್ಮ ಗ್ರಾಮಕ್ಕೆ ಹಕ್ಕುಪತ್ರನ ನೆಕ್ಸ್ಟು ಈ MP election ಆದಮೇಲೆ ನೀಡ್ತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿ ಜನತೆಗೆ ಎಲ್ರಿಗೂ ತುಂಬ ಖುಷಿಯಾದ ಸಂತೋಷ ಇದು. ಇವತ್ತು ಈ ವೇದಿಕೆ ಅಂಬೇಡ್ಕರ್ ಜಯಂತಿ ದಿನ ಅವರೊಂದು ಮಾತು ಕೊಟ್ಟಿದ್ದಾರೆ. ಏನು ಮಾತು ಕೊಟ್ಟಿದ್ದಾರೆ? ನಾನು ಈ ಎಲೆಕ್ಷನ್ ಆದಮೇಲೆ ನಿಮ್ಮ ಗ್ರಾಮದಲ್ಲಿ ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ನಾನು ಕೊಟ್ಟೇ ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ತುಂಬ ಹೃದಯದ ಸಂತೋಷ, ತುಂಬ ಖುಷಿ ದಿನ ಇವತ್ತು ನಮಗೆ. ನಮ್ಮ ಗ್ರಾಮದವ್ರು ಎಲ್ಲ ಸೇರಿ ಒಟ್ಟಾಗಿ ಸೇರಿ, ಆಮೇಲೆ ನಮ್ಮ ಗ್ರಾಮದಲ್ಲಿ ಜಾತಿ ಭೇದ ಭಾವ ಒಂದೂ ಗೊತ್ತಿಲ್ಲ ನಮಗೆ. ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಮಾಡ್ತೀವಿ, ಕಾಂಗ್ರೆಸ್ಸು BJP JDS ಅಂತ. ಮಿಕ್ಕಿದಾಗೆಲ್ಲ ನಾವೆಲ್ಲ ಒಂದು ತಾಯಿ ಮಕ್ಕಳಿದ್ದಂಗೆ ಇರ್ತೀವಿ, ನಾವೆಲ್ಲನೂ ಒಂದೇ. ನಮ್ಮ ಗ್ರಾಮದಲ್ಲಿ ಸರ್ವದೇನ ಸುಖೀಭವ.
ನೆಕ್ಸ್ಟ್
ಇದನ್ನೇ ಹೇಳ್ತಾ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರ ಜಯಂತಿನ ನಮ್ಮ ಗ್ರಾಮದಲ್ಲಿ ಭಾಳ ಶಿಸ್ತಾಗಿ, ಭಾಳ ಅಚ್ಚುಕಟ್ಟಾಗಿ, ಭಾಳ ಸ್ವಚ್ಛತಾಗಿ ಎಲ್ಲ ಮಾಡಿದ್ವಿ. ಒಂದು ವಾದ್ಯಗೋಷ್ಠಿ ಕಾರ್ಯಕ್ರಮ ಇಟ್ಟಿದ್ವಿ, ಆಮೇಲೆ ಒಂದು ಪಲ್ಲಕ್ಕಿ ಮೆರವಣಿಗೆ ಇಟ್ಟಿದ್ವಿ. ಆಮೇಲೆ ಸುಮಾರು ಜನ ಮಹಿಳೆಯರು ಇವತ್ತಿನ ದಿನ ಮಹಿಳೆಯರು ಊಟದ ವ್ಯವಸ್ಥೆ ಮಾಡಿದರು. ಆಮೇಲೆ ಪಾನಕ, ಮಜ್ಜಿಗೆ ಇದೆಲ್ಲ ವ್ಯವಸ್ಥೆ ಮಾಡಿದರು. ಅವರೆಲ್ರಿಗೂ ಹ್ಯಾಟ್ಸಪ್ ಹೇಳ್ತಾ, ಅವರೆಲ್ರಿಗೂ ತುಂಬ ಹೃದಯದ ಧನ್ಯ ಹೇಳ್ತಾ, ನಮ್ಮ ಗ್ರಾಮದಲ್ಲಿ ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ವಿ. ಈ ಜಯಂತಿಗೆ ಸಹಕಾರ ಮಾಡಿದಂಥ ಮೊದಲನೇ ವ್ಯಕ್ತಿ ನಮ್ಮ ಮುನಿಯಪ್ಪಣ್ಣವರು. ಅವರಿಗೆ ಮೊದಲನೇದಾಗಿ ನಾನು ಹ್ಯಾಟ್ಸಪ್ ಹೇಳ್ತಾ ಇದ್ದೀನಿ. ಆಮೇಲೆ ಅದೇ ರೀತಿ ಎಲ್ಲ ಸ್ನೇಹಿತರುಗಳು ಬಂದಿದ್ದರು. ನಾವು ಫೋನು ದೂರವಾಣಿ ಮುಖಾಂತರ ಹೇಳ್ದಂಥ ಎಲ್ಲ ಸ್ನೇಹಿತರುಗಳು ಬಂದಿದ್ದರು. ಹೆಚ್ಚಾಗಿ ಮಾಧ್ಯಮ ಮಿತ್ರರು, KB ಬೆಸ್ಕಮ್ಮರು, ಇವರಿಗೆಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ನನ್ನ ಎರಡು ಮಾತನ್ನು. ಆಮೇಲೆ ಹೆಚ್ಚಾಗಿ ಪೊಲೀಸ್ ಸಿಬ್ಬಂದಿ ವರ್ಗದವ್ರು ಕೋಡ್ ಆಫ್ ಕಂಡಕ್ಟ್ ಇತ್ತು, ಆದ್ರೂ ಸಹ ನಮಗೆ ಭಾಳ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅತಿ ಹೆಚ್ಚಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದಂಥ ನನ್ನ ಸಹೋದರಿ ಅಂಬಿಕಾ ಅವರು, ಅವರ ಸಾರಥ್ಯದಲ್ಲಿ ಅವರು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹೆಚ್ಚಾಗಿ ಇನ್ನೊಬ್ಬರು ನಮ್ಮ ನಮ್ಮ ಉಪಾಧ್ಯಕ್ಷರು, ನನ್ನ ಗಾಡ್ ಫಾದರು ನಮ್ಮ ಕೃಷ್ಣಮೂರ್ತಿ ಗೌಡರು, ಅವರು ಸಹ ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ದೀವಿ ಸರ್ ನಮ್ಮ ಗ್ರಾಮದಲ್ಲಿ ಅಂದ ತಕ್ಷಣ, ಏಯ್ ಅಂಬೇಡ್ಕರ್ ಜಯಂತಿ ತಾನೇ ಏನು ಬೇಕಾ ಮಾಡಪ್ಪ, ಅಂಬೇಡ್ಕರ್ ವಿಚಾರ ಬಂದಾಗ ನೀನು ಏನು ಬೇಕಾ ಮಾಡಪ್ಪ, ನಾನು ಇದ್ದೀನಿ ಅಂತೇಳಿ ನನ್ನ ಜೊತೇಲಿ ನಿಂತ್ಕೊಂಡು, ನಮ್ಮ ಗ್ರಾಮಸ್ಥರ ಜೊತೇಲಿ ನಿಂತ್ಕೊಂಡು ನಮಗೆಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಗ್ರಾಮಸ್ಥರ ಮುಖಾಂತರ ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅಂತೇಳಿ ಹೇಳ್ತಾ, ಇನ್ನೊಬ್ಬ ಮುಖ್ಯ ಅತಿಥಿ ನಮ್ಮ ಗೆಟ್ನಪಲ್ಲೆ ಮುನಿಲಪ್ಪ ಅವರು, ನಮ್ಮ ಆತ್ಮೀಯರು, ನನ್ನ ಮಾರ್ಗದರ್ಶಕರು, ಅವರು ಸಹ ಎರಡು ಮಾತಾಡೋ ಹೋರಾಟಗಾರರು, ಅವರು ಎರಡು ಮಾತಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ.
133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮುತ್ತುಗಟ್ಟಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ವಾದ್ಯಗೋಷ್ಠಿ ಮಾಡಲೇಬೇಕು, ಇನ್ನೊಂದು ಮಾಡಲೇಬೇಕು ಅನ್ನೋದೆಲ್ಲ ನಮ್ಮ ಸಂಭ್ರಮಗಳು. ಯಾಕಂದರೆ ಇವತ್ತು ನಮಗೆ ಬಾಬಾ ಸಾಹೇಬ್ರವರು ಕೊಟ್ಟಿರೋಂಥ ಕೊಡುಗೆಗಳು ಅನೇಕ ಅನೇಕ ಇದೆ. ಅದು ಒಂದು ಎರಡು ಅಂತ ಬೆರಳೆಣಿಕೆಯಲ್ಲಿ ಹೇಳೋದಕ್ಕಾಗಲ್ಲ. ನಮ್ಮ ಯುವಶಕ್ತಿ ಏನಿದೆ ಇದನ್ನು ಮತ್ತಷ್ಟು ಬೇರೆ ವಿಭಿನ್ನ ರೀತಿಯಲ್ಲಿ ಹುಡುಗರಿಗೆ ವಿದ್ಯಾಭ್ಯಾಸ ಕೊಡಿಸೋದ್ರಿಂದ ಆಗ್ಬೋದು, ಅಥವಾ ಸ್ಕೂಲುಗಳಲ್ಲಿ ಏನಾದರೂ ಓದೋ ಹುಡುಗರಿಗೆ ಸಪೋರ್ಟ್ ಮಾಡೋವಂಥದ್ದಾಗ್ಬೋದು. ಈ ಎಲ್ಲ ಥರ ಸಪೋರ್ಟ್ನ ನೀಡ್ಕೊಂಡು ಬರಲಿ ಅಂತ ನಾನು ಅದೊಂದು ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ತೀನಿ. ಇವತ್ತು ಇಡೀ ಗ್ರಾಮಸ್ಥರಲ್ಲಿ ಎಲ್ಲರೂ ಒಟ್ಟಾಗಿ ಕೂಡಿ ಏನಿವತ್ತು ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದೀವಿ ವಿಭಿನ್ನವಾಗಿ, ಅದು ವರ್ಷ ವರ್ಷ ಇನ್ನಷ್ಟು ಅರ್ಥಪೂರ್ಣವಾಗಿರಲಿ ಅಂತ ನಾನು ಕೇಳಿ ಇಡೀ ಕರ್ನಾಟಕ ಸಮಸ್ತ ಜನತೆಗೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅಂಬೇಡ್ಕರ್ ಸಾಹೇಬ್ರವರ 133ನೇ ಜಯಂತಿ ಅಂಗವಾಗಿ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಬ್ಬಂಗ್ಲ ಕೆಂಪೇಗೌಡ ನಗರದಲ್ಲಿ ಮೊದಲನೇದಾಗಿ ಬೆಳಗ್ಗೆ 9 ಗಂಟೆಗೆ ಡಾಕ್ಟರ್ BR ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿ ಬಹಳ ಅದ್ಧೂರಿಯಾಗಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ತದಾದ ನಂತರ ಗೆಡ್ಡಗಿನಬೆಲೆ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಾಗಿ ವಿಚಾರವಾದಿಗಳು, ವಿಚಾರವಂತರು, ವಿದ್ಯಾವಂತರು ಗೆಡ್ಡಬೆಲೆ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿ ಅಲ್ಲಿ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ವಿಚಾರಗಳನ್ನು ಮಂಡನೆ ಮಾಡಿದ್ವಿ. ಅಲ್ಲಿ ಭಾಳ ಭಾಳ ಚೆನ್ನಾಗಾಯಿತು. ಅದಾದ ನಂತರ ಮುತ್ತುಕಟ್ಟಿ ಗ್ರಾಮದಲ್ಲಿ ಬಹಳ ಅವರು ಕ್ಷಣಿಕವಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದು ಮುತ್ತುಕಟ್ಟಿ ಗ್ರಾಮದಲ್ಲಿ. ಈ ಮುತ್ತುಕಟ್ಟಿ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಭಾಳ ವಿಜೃಂಭಣೆಯನ್ನು ಆಚರಣೆ ಮಾಡಬೇಕಂತೇಳಿ ಭಾಳ ಕ್ಷಣಿಕವಾಗಿ ಆಚರಣೆ ಮಾಡಿದ್ರು. ಅದಕ್ಕೆಲ್ಲ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನಾಯಕರುಗಳು ಎಲ್ಲ ಬೆಂಬಲವನ್ನು ಕೊಟ್ಟು ಭಾಳ ಅದ್ಧೂರಿಯಾಗಿ ನಮ್ಮ ಮುನಿಯಪ್ಪನವರು ಮತ್ತು ನಮ್ಮ ಸಮಂದೂರು ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಅಂಬರೀಷು ಮತ್ತು ನಮ್ಮ ಫಾರೆಸ್ಟ್ ಆಫೀಸರ್ ಆದಂಥ ಕೆ ಸೊಣ್ಣಪ್ಪ ಮತ್ತು ನಮ್ಮ ಆಟೋ ಕೃಷ್ಣಪ್ಪನವರು ಹಾಗೂ ಕಿಟ್ಟಿಯವರು ಎಲ್ಲರೂ ಭಾಳ ಅದ್ಧೂರಿಯಾಗಿ, ನಮ್ಮ ಮುನ್ರಾಜ್ ಅವರು ಎಲ್ಲರೂ ಅದ್ಧೂರಿಯಾಗಿ ಭಾಳ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆ ಅನ್ನೋದು ನಮ್ಮ ಬಹುಜನರಿಗೆ ಬಹಳ ಮುಖ್ಯವಾದ ಒಂದು ವಿಚಾರ ಇದು. ಈ ವಿಚಾರವನ್ನು ಜನಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಮಾಡಬೇಕಂಥದ್ದು. ವಿಚಾರ ಅಂದರೆ ವಿಚಾರವನ್ನು ತಿಳಿದವನು
ವಿಚಾರವನ್ನು ಸೃಷ್ಟಿಸುವನು.
ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಹೇಳಿರೋದು. ಅದಕ್ಕೋಸ್ಕರ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ವಿಜೃಂಭಣೆಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಒಂದು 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 ವಿಚಾರ, ನಮ್ಮ ಸೊಣ್ಣಪ್ಪನವರ ಒಂದು ಪೀಠಿಗೆ ನಮಗೆ ಕೊಟ್ಟಿದ್ರು ಬೆಳಗ್ಗೆ. ಕೊರೆಂಗಾವ್ ಯುದ್ಧ ಯಾವ ರೀತಿ ಆಯಿತು ಅನ್ನೋದು ಒಂದು ವಿಚಾರ. ದಯವಿಟ್ಟು ಇದನ್ನ ನಾವು ಇಡೀ ಸಮಾಜ ಕೊಡಬೇಕು. ಕೊರೆಂಗಾವ ಯುದ್ಧ ಆಗಬೇಕಾದ್ರೆ 1816-17ನೇ ಇಸ್ವಿನಲ್ಲಿ ಅಸ್ಪೃಶ್ಯತೆ, ಮೇಲು ಕೀಳು ಅನ್ನೋದು ಬಹಳ ಜೀವಂತವಾಗಿ ಅಂತ ಇರೋ ವಿಚಾರ. ಈ ಕೊರೆಂಗಾವ ಯುದ್ಧ ಯಾಕೆ ಆಯಿತು? ಮುಂಬೈನ ಎರಡನೇ ಬಾಜಿರಾಯ ಪೇಶ್ವೆಗಳ ಒಂದು ಅಧೀನದಲ್ಲಿತ್ತು.
ಇಲ್ಲಿ ಬ್ರಿಟಿಷರು ಕಾಯ್ತಾಯಿದ್ರು, ಎಲ್ಲ ರಾಜ್ಯಗಳನ್ನು ಗೆದ್ದುಕೊಂಡು ಗೆದ್ದುಕೊಂಡು ವಶಪಡಿಸ್ಕೊಂಡು ಬರ್ತಾಯಿದ್ರು. ಆದರೆ ಮುಂಬೈಯನ್ನು ಗೆಲ್ಲಕ್ಕಾಗಿರಲಿಲ್ಲ ಬ್ರಿಟಿಷರ ಜೊತೆಯಲ್ಲಿ. ಆಗ ನಮ್ಮ ಏನು ಮಹಾರ್ ಸೈನಿಕರಿದ್ದರು, ಅವರು ಮೂರು ಬೇಡಿಕೆಗಳನ್ನಿಟ್ಟರು. ಮೊದಲು ನಮ್ಗೆ ಶಿಕ್ಷಣ ಕೊಡಿ, ನಮ್ಮ ಕೇರಿಗಳಲ್ಲಿ ಪಾಠಶಾಲೆಗಳನ್ನು ಓಪನ್ ಮಾಡಿ ನಮ್ಮ ಮಕ್ಕಳನ್ನು ಕೊಡಿ ಅಂತ ಹೇಳಿದ್ರು. ಎರಡನೇ ಬಾಜಿರಾಯ ಪೇಶ್ವೆಗಳು ಯಾವುದೇ ಕಾರಣಕ್ಕೆ ನಿಮಗೆ ಕೊಡೋಕ್ಕಾಗೋದಿಲ್ಲ, ನಮ್ಮ ಸೇವಕರಾಗಿರ್ಬೇಕಂತ ಹೇಳಿದ್ರು. ಆಗ ಮಹಾರ್ ಸೈನಿಕರು ಇವರನ್ನು ತ್ಯಜಿಸಿ ಬ್ರಿಟಿಷರ ಹತ್ರ ಹೋದ್ರು. ಬ್ರಿಟಿಷರು ಕಾಯ್ತಾ ಇದ್ರು ಈ ರಾಜ್ಯನ ವಶಪಡಿಸ್ಕೋಬೇಕಂತೇಳಿ. ಆಗ ಏನು ಬ್ರಿಟಿಷರವರು ಇವರ ನಮ್ಮ ಮಹಾರ್ ಸೈನಿಕರು ಏನಿದ್ರು 500 ಜನ, ಅವರು ಬ್ರಿಟಿಷರು ಕರೆದ್ರು, ನಿಮ್ಗೆ ಏನು ಬೇಕು ಕೇಳಿ ಅಂತ ಹೇಳಿದ್ರು. ನಮಗೇನು ಬೇಕು? ಮುಖ್ಯವಾಗಿ ಶಿಕ್ಷಣ, ಶಾಲೆ ಮತ್ತು ನಮ್ಮ ಮಕ್ಕಳುಗಳು ಅಂತ ಕೇಳಿದ್ರು. ಅವರು ನಿಮ್ಮ ಮಕ್ಕಳುಗಳು ಶಿಕ್ಷಣ ನಾವು ಕೊಡ್ತೀವಿ, ನಮ್ಗೆ ಸಹಾಯ ಮಾಡ್ರಿ ಅಂತ ಕೇಳಿದ್ರು. 1818ನೇ ಇಸ್ವಿ ಜನವರಿ 30ನೇ ತಾರೀಕು, ಡಿಸೆಂಬರ್ 30ನೇ ತಾರೀಕು ಕೊರೆಂಗಾವ್ ಏನು ಭೀಮಾ ತೀರದಲ್ಲಿ ಕೊರೆಂಗಾವ್ ಒಂದು ಯುದ್ಧ ನಡೀತದೆ. ಆ ಕೊರೆಂಗಾವ್ ಯುದ್ಧದಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡಿ ಏನು ಎರಡನೇ ಬಾಜಿರಾಯ ಮತ್ತು ಪೇಶ್ವೆಗಳನ್ನು 28,000 ಪೇಶ್ವೆಗಳು, ಭಾಳ ಬಲಿಷ್ಠವಾದ ಸೈನ್ಯ ಅದು. ಏನು ಮುಂಬೈನ ಭಾಳ ಬಲಿಷ್ಠವಾದ ಸೈನ್ಯಗಳು. ಅವರ ಹತ್ರ ಕುದುರೆಗಳಿತ್ತು, ಆನೆಗಳಿತ್ತು, ಶಸ್ತ್ರಗಳಿತ್ತು, ಮದ್ದಿತ್ತು, ಗುಂಡಿತ್ತು. ಅಂಥವರನ್ನು ಬರೀ 500 ಜನ ಮಾರ ಸೈನಿಕರು ಎರಿಸಿ ಸುಮಾರು ರಾತ್ರಿ 12 ಗಂಟೆಗೆ ಯುದ್ಧ ಸ್ಟಾರ್ಟ್ ಮಾಡಿ ಬರೀ 12 ಗಂಟೆ ಯುದ್ಧ ಮಾಡ್ತಾರೆ. 28,000 ಸೈನಿಕರನ್ನು ಸೋಲಿಸಿ ನಮ್ಮ ಮಹಾರ್ ಸೈನಿಕರು 28 ಜನ ಸಾಯ್ತಾರೆ. ಆ 28 ಜನ ಸಾಯೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ 1 ಏನು ಆ 28 ಜನ ಸಾಯಿಸಿರ್ತಾರಲ್ಲ, ಆ ಧ್ವಜಸ್ತಂಭ ಇದೆಲ್ಲ, ಇದು ಧ್ವಜಸ್ತಂಭ, ಆ ಧ್ವಜಸ್ತಂಭಕ್ಕೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲ್ಯೂಟ್ ಹೊಡಿತಾರೆ. ಅದಕ್ಕೆ ಇವತ್ತು ಒಂದು ಪೀಠಿಕೆ ಈ ಕಾರ್ಯಕ್ರಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ವಿಚಾರಗಳನ್ನು, ತತ್ವಗಳನ್ನು ವಿಚಾರ ತಿಳಿಸೋದು ನಮ್ಮ ಒಂದು ಆದ್ಯ ಕರ್ತವ್ಯ. ಅವರ ವಿಚಾರಗಳನ್ನು ನಮ್ಮ ದಲಿತ ಸಮುದಾಯ ತಿಳ್ಕೊಂಡು ಅವರ ಆದರ್ಶ ತತ್ವಗಳನ್ನು ಮೈಗೂಡಿಸ್ಕೊಂಡು ಅವರ ಅನುಯಾಯಿಗಳಾಗಬೇಕು ಅನ್ನೋದು ನನ್ನ ಒಂದು ಸಲಹೆ.